ಈಗ ಮನಿಗೆ ಬಂದು ರೀ, ಅದ್ರ ನಿನ್ನೆ ಅದು ಪಲ್ಯ ತೊಗೊಂಬಂದಿದ್ದು ನೋಡ್ರಿ. ಪಲ್ಯ ಇಲ್ದಂದ್ರೆ ಮನ್ಯಾಗ ಕೊಡೋದು ಮರ್ತಿದ್ದ. ಮತ್ತು ವೈಫೈ ಕುಣ್ಸ್ಕೋಕೆ ಎಷ್ಟು ಖರ್ಚು ಬೀಳ್ತೈತಿ ನಂಗೂ ಏನು ಎಕ್ಸಾಕ್ಟ್ ಗೊತ್ತಿಲ್ಲ ರೀ. ಅದಕ್ಕೆ ನಿಮ್ಗೆ ಎಲ್ಲರೂ ಗೊತ್ತಂದ್ರೆ ಕಮೆಂಟ್ದಾಗ ಹೇಳಿ. ಕಬ್ಬ ಯಾವ ಥರ ತಯಾರು ಮಾಡ್ತಾರೋ ಹೇಳ್ತಾನಂತ ರೀ. ಸೈಡಲ್ಲಿ ಮುಂದೆ ಗುಡಿ ಐತಿ, ಗಾಡಿ ಭೀ ಪಾರ್ಕ್ ಮಾಡಿದವು. ಜೈ ಸಿ ಆರ್ ಎಮ್ ಎಲ್ಲರಿಗೂ. ಇವಾಗಲ್ದ ಬೆಳಿಗ್ಗೆ 8 ಗಂಟೆ ಐತ್ರಿ. ಆ್ಯಂಡ್ ಇವತ್ತು ಶ್ರಾವಣ ಮಾಸದ ಮೊದಲನೇ ಸೋಮವಾರ. ಅದಕ್ಕೆ ಇಲ್ದಂದ್ರೆ ಮಮ್ಮಿ ಬೆಳಿಗ್ಗೆ ನೋಡ್ರಿ ಜಲ್ದಿ ಅದು ದೇವ್ರ ಪೂಜೆ ಎಲ್ಲ ಮಾಡಿದಾರೆ ರೀ. ಈ ಕಡೆ ಚಾ ಭೀ ಮಾಡತ್ತರು. ಇಲ್ದ್ರ ಮನೆಯವರೆಲ್ಲ ಪತ್ರಿ ಏರ್ಸಿದಾರೆ. ಈಗ ಇಲ್ಲಿ ಶಿವನ ಲಿಂಗ ಐತ್ರಿ, ಶಿವನ ಲಿಂಗ ಮೇಲೆ ಪತ್ರಿ ಎಲ್ಲ ಏರ್ಸಿದಾರೆ ಮಮ್ಮಿಗಳ. ನಾವ್ರು ಭೀ 5 ಪತ್ರಿ ಏರ್ಸನ್ರಿ. 1 2 3 4 5 ಪತ್ರಿ ಏರ್ಸಿದ್ರಿ. ಮೊದಲಂದ್ರೆ ಶ್ರಾವಣಕ್ಕಿಂತ ಮೊದಲ ಕಟ್ಟಿಂಗ್ ಎಲ್ಲ ಮಾಡ್ಕೋದತ್ರಿ. ಆದ್ರ ತಲೆಯಾಗ ನೆನಪು ಬರಲಿಲ್ಲ. ಎಲ್ಲ ಶ್ರಾವಣ ಎಲ್ಲ ಇನ್ನು ಮುಗಿತನ ಕಟಿಂಗ್ ಎಲ್ಲ ಏನು ಮಾಡ್ಕೊ ಬರಲಿಲ್ಲ. ಮತ್ತು ನಮ್ಮ ಗಲ್ಯಾನವ್ರು ದಾದಾ ಹೋಡ್ರಿ ಹೊಸ ತರು ತಯಾರು ಮಾಡಿ ಚಾಲು ಮಾಡೋರ ರೀ. ಕಬ್ಬಿನ ತರು ಮಾಡ್ತಾರಲ್ಲೇ ಅದನ್ನ ಚಾಲು ಮಾಡೋರ ರೀ. ಅದಕ್ಕೆ ಇಲ್ದಿದ್ರೆ ಇವತ್ತೇನೋ ಓಪನಿಂಗ್ ಇಟ್ಕೊಂಡಾರತ್ತ. ಅದಕ್ಕೆ ನನಗೂ ಬಾತ್ ಹೇಳಿದರು, ಅವ್ರು ಭೀ ಹೋಗೊಂಡ್ರಿ ಆತ. ಇವಾಗ ಇಲ್ದ್ರ ಸ್ವಾಮಿಗಳು ಬಂದ್ರಿ, ಪತ್ರಿಕೆ ಎಲ್ಲ ತೊಗೊಂಡ್ರೆ ಅದು ಪತ್ರಿ ಹಸ್ಕೊ ಎರ್ದು ರೀ, ಎರ್ಸ್ತು ರೀ. ಇನ್ನಿಲ್ದ್ರ ಶ್ರಾವಣ ಐತ್ರಿ, ಅದಕ್ಕೆ ಮಲ್ಲಿಕಾರ್ಜುನ ಗುಡಿಗೆ ಹೋಗಿ ಬರೋಣ್ರಿ ಆತ. ಮೊದಲನೇ ಸೋಮವಾರ ಐತ್ರಿ, ಅದಕ್ಕೆ ಮಲ್ಲಿಕಾರ್ಜುನ ಗುಡಿಗೆ ಹೋಗಿ ದೇವ್ರ ದರ್ಶನ ತೊಗೊಂಡು. ಇವಾಗೆಲ್ಲ ದೇವ್ರ ದರ್ಶನ ತಗೊಂಡ ಮನೆಗೆ ಬರ್ಕತ್ರಿ. ಅಟ್ರಾಗ ಅಂದ್ರೆ ನಮ್ಮ ಪಕ್ವಾನ ಸಿಕ್ಕರ್ ನೋಡ್ರಿ. ನೀನು ಊರಿಂದ ಬಂದಿರಿ, ಇನ್ನೂ ಭೇಟಿ ಆಗೋಲಾಗಿರು. ಇಲ್ಲಿ ಚಾ ಕುಡಿಕತ್ರಿ, ಇನ್ನೊಂದು ಕಪ್ ನವ್ರು ಫ್ರೀದಾಗ ಚಾ ಕೊಡ್ರಿ ಆತ. ಬೇ ಚಾ ಹಚ್ಚ್ರಿ, ಬಿಲ್ ಅನ್ನ ಕೊಡ್ತಾ.
ಓಕೆ.
1/2 ನಡೀತಿದ್ವಿ, ನಡಿ ಓಡ್ದಿ. ಚಾ ಕುಡ್ದೆ ಅದು ಉದ್ಘಾಟನೆ ಓದಿದ್ರಲ್ಲ, ಅಲ್ಲಷ್ಟು ಹೋಗ್ಬೋರ್ರಿ ಆತ. ಈಗ ಮನೆಗೆ ಬಂದು ರೀ, ಅದ್ರ ನಿನ್ನೆ ಅದು ಪಲ್ಯ ತೊಗೊಂಬಂದಿದ್ದು ನೋಡ್ರಿ. ಪಲ್ಯ ಇಲ್ದಂದ್ರೆ ಮನ್ಯಾಗ ಕೊಡೋದು ಮರ್ತಿದ್ದಾನೆ. ಈಗ ಇಲ್ದ್ರೆ ಇನ್ನು ಮಮ್ಮಿ ಓದ್ ಕೊಡ್ರಿ ಆತ. ಮನೆಯವ್ರು ಎಲ್ಲರದು ಸೋಮವಾರ ಐತೆ, ನಮ್ಮ ಮಮ್ಮಿ ಮಸ್ತ್ ಈಗ ಬಗಾರ್ ಮಾಡಿದಾರೆ ರೀ. ಬಗಾರ್ ತಿನ್ನ ಮತ್ತು ನೀನು ಪಪ್ಪ ಏನಾರು ತಂದಾರ ರೀ, ಅದೆಲ್ಲ ತಿನ್ನುಣ್ರಿ ಅಂತ. ತಿಂದಿಲ್ದಿದ್ರೆ ಅದಾದ ಕೂಡಲೇ ಅದೇನ ಅವ್ರ ಇವ್ರದ್ದು ಫೋನ್ ಬಂದಿರಿ, ಉದ್ಘಾಟನೆ ಐತ್ರಲ್ಲ ಅವ್ರದ್ದು ಫೋನ್ ಬಂದಿಲ್ಲ. ಫೋನ್ ಬಂದು ಅವ್ರ ಕರಿಗೆ ಬರ್ತಾನೆ ಅಂದಾರೆ ರೀ. ಕರಿಗೆ ಬರೋಣ ಹೋಗೊಂಡ್ರಿ ಆತ. ಅದಕ್ಕೆ ಮೊದಲು ಮಮ್ಮಿನ ಇಲ್ಕ ಖಾನಕ್ಕೆ ಬಿಟ್ಟು ಬಿಡ್ತಲೆ, ಖಾನಕ್ಕೆ ಬಿಟ್ಟು ಬಂದ ವಾಯ್ಸಸ್ ರೆಕಾರ್ಡ್ ಮಾಡ್ರಿ ಆತ. ಯೂಟ್ಯೂಬ್ ಬ್ಲಾಗ್ ಏನೈತಿ ಅದು ನಿನ್ನೆ ಎಲ್ಲ ಪೂರ ಎಡಿಟ್ ಮಾಡಿ ಎಲ್ಲ ಕಂಪ್ಲೀಟ್ ಮಾಡ್ಯಾನ್ರಿ. ಅಪ್ಲೋಡ್ ಮಾಡೋದ್ರೆ ನಿನ್ನೆ ರಾತ್ರಿನ ರೀ. ಅದ್ರ ಅವಾಗ ಗೊತ್ತಾಯ್ತ್ರಿ ನಂದು ನೆಟ್ ಮುಗೀತು ಅಂತ. ಮತ್ತು ನೆಟ್ ಒಂದು ಭಾಳ ಕಡೆ ಪ್ರಾಬ್ಲಮ್ ಆಕಿತ್ರಿ. ಇವಾಗಿಲ್ಲ ಒಂದು 10 ದಿವಸ ಹಿಂದ್ಗಡೆ 220 ರೂಪಾಯಿ ನೆಟ್ ಹೊಡ್ದೇನೆ ರೀ. ಅಂದ್ರೆ 30 GB net ಹೊಡ್ದೇನೆ ರೀ. 30 GB ನೆಟ್ಟೆಲ್ಲ ಮುಗೀತು ರೀ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಾಗ ಡೈಲಿ ನಂದು ಮಿನಿಮಮ್ 3 GB data ಮುಗಿತೈತ್ರಿ ನನ್ನ ಡೈಲಿ. ಅದಕ್ಕೆ ಭಾಳ ಪ್ರಾಬ್ಲಮ್ ಆಗಿದ್ರಿ ನೆಟ್ದ. ಅದಕ್ಕೆ ವೈಫೈ ಕುಣ್ಸ್ಕೊಲ್ಯಾನ ಏನು ಡಾಟಾ ನೋಡಿಲ್ಲ, ಈ ಥರ ಇದನ್ನಾಗತೈತಿ. ನಿಮ್ಗೆಲ್ಲರ ವೈಫೈ ಚಲೋ ಏನ ಡಾಟಾ ಚಲೋ ಇದನ್ನ ಹೇಳ್ರಿ. ಅಂದ್ರೆ ನಂಗೆ ಯೂಸ್ ಮಾಡಕ್ಕೆ ವೈಫೈದಿಂದ ವೀಡಿಯೋನು ಜಲ್ದಿ ಅಪ್ಲೋಡ್ ಆಗ್ತಿದ್ರಿ. ಇದು ಮೊಬೈಲ್ದಾಗ ಜಲ್ದಿ ಅಪ್ಲೋಡ್ ಭೀ ಆಗತ್ತೆ ಸಿಮ್ ಕಾರ್ಡ್ದಾಗ ರೇಂಜ್ ಸಲುವಾಗಿ. ಅದಕ್ಕೆ ನಂಗೆ ಸಜೆಸ್ಟ್ ಮಾಡಿರಿ ವೈಫೈ ಕುಣ್ಸ್ಲೇನ. ಮತ್ತು ವೈಫೈ ಕುಣ್ಸ್ಕೋಕೆ ಎಷ್ಟು ಖರ್ಚು ಬೀಳ್ತೈತಿ ನಂಗೆ ಏನು ಎಕ್ಸಾಕ್ಟ್ ಗೊತ್ತಿಲ್ಲ ರೀ. ಅದಕ್ಕೆ ನಿಮ್ಗೆ ಎಲ್ಲರ ಗೊತ್ತಂದ್ರೆ ಕಮೆಂಟ್ದಾಗ ಹೇಳ್ರಿ, ವೈಫೈ ಕುಣ್ಸ್ಕೋ ಎಷ್ಟು ಖರ್ಚು ಬೀಳ್ತಿ ಏನೇನ ಅಂತ ಎಲ್ಲ ಪ್ರೊಸೆಸ್ ಭೀ ಏನಿರ್ತದೆ ಹೇಳ್ರಿ ಕಮೆಂಟ್ದಾಗ. ನಾನು ನೋಡ್ತೇನೆ ರೀ. ಅದು ಕೂಡಲೇ ನೋಡ್ರಿ, ಎಲ್ಲರೂ ಕಾಂಟ್ಯಾಕ್ಟ್ ಭೀ ಮಾಡ್ರಿ, ಯಾರು ಕುಣ್ಸ್ತಾರೆ ಅವ್ರಿಗೆ ಕೇಳ್ಕೊಂಡಿರ್ತ. ಇವಾಗ ಎಲ್ಲರೂ ಬಗಾರ್ತೇವೆ ನೋಡ್ರಿ, ನಡ್ರಿ. ಇಲ್ಲಿ ನೋಡಿಲ್ರಿ ಏನೇನು ಐತ್ರಿ, ಬಗಾರ್ ಐತ್ರಿ, ಇಲ್ದ್ರ ಈ ಉಂಡಿದಾವ್ರಿ ರಾಜಗಿರಿ ಉಂಡಿ. ಇಲ್ಲಿ ಬೊಮ್ಮಗಳು ಹುರಿದಿರ್ತಾರೆ ಮಮ್ಮಿ ರೀ. ಈ ಶಾಪು ಚೌಡ ರೀ ಬಿತ್ತೈದಾರ ಪಾಪ ಎಲ್ಲ. ಮತ್ತು ಇಲ್ಲಿ ನಿನ್ನೆ ಅಕ್ಕ ತೊಗೊಂಬಂದಾರ ನಮಗೆ ತಿನ್ನೋ ಸಲುವಾಗಿ. ಇದಂದ್ರೆ ಪಟಾಟೊ ಚಿಪ್ಸ್ ಸಣ್ಣ ಎಲ್ಕ ಇದನ್ನ ಮಾಡ್ತಾರೆ ನೋಡ್ರಿ, ಹೆರ್ಚ್ ಮಾಡ್ತಾರಲ್ಲ ಅದು ಬಟಾಟೋದು ಐತ್ರಿ. ಎಷ್ಟು ಹೇಳ್ರಿ, 1 2 3 4 5, 5 ಐಟಮ್ ಇದಾವ್ರಿ. ಇನ್ನು ಇದಾವ್ರಿ ಅದ್ರವೆಲ್ಲ ಎಲ್ಲಿಟ್ಟಾಳ ಮಮ್ಮಿ ಸಿಗಾತಿಲ್ಲ, ನೀನು ತೊಗೊಂಬಂದಾರ ಇದನ್ನ ಸಲುವಾಗಿ ಸೋಮವಾರ ಸಲುವಾಗಿ. ಇಷ್ಟೆಲ್ಲ ತಿನ್ನೋದು ಬ್ಯಾಡ್ರಿ. ಈಗ ಬಗಾರ ತಿನ್ರಿ, ಬಗಾರ ತಿಂದು ಹೋಗ್ರಿ. ಮಧ್ಯಾಹ್ನ ಇಲ್ಲದ್ರೆ ಪಪ್ಪನ ಉಚಿತ ಇಲ್ಲಿ ತಿಂದು ಕೊಡ್ತಿದ್ರಿ ಇವೆಲ್ಲ. ಮಾಯಕ್ಕನ ಕೆರೆಗೆ ಬಂದವ್ರಿ. ಏನು ನೋಡ್ತಿಲ್ಲ, ಇದು ಮಾಯಕ್ಕ ದೇವಿ ದೇವಾಲಯ. ಶೆಡ್ಬಾಳಕ್ಕೆ ಹೋಗ್ತಾ ಹತ್ತೈತ್ರಿ. ದಾದಾ ಇಲ್ಲದ ನೀವು ಓಪನಿಂಗ್ ಮಾಡೋದ್ರಲ್ಲಿ ಅದ್ರ ಸಲುವಾಗಿ ದೇವ್ರ ದರ್ಶನ ಸಲುವಾಗಿ ಬಂದದ್ದು. ಈ ಕಾಯೆಲ್ಲ ಹೊಡ್ಕೊಂಡು ರೀ ನೋಡ್ರಲ್ಲ, ನಾಗದೇವ್ರ ಇದನ್ನ ಐತಿ ನೋಡ್ರಿ, ಕಲ್ಲನೇ ಕಿತ್ತಂತ. ಮತ್ತು ಒಳಗೆ ಇಲ್ಕ ದೇವ್ರದ್ದು ಬಿ ಇದನ್ನ ಐತ್ರಿ ಮೂರ್ತಿ ಅನ್ಕ ನೋಡ್ರಿಲ್ಲ. ಇನ್ನೊಂದು ಡೈರೆಕ್ಟ್ ಶೇಡ್ಬಾಳ್ಕೊಂಡ್ರಿ ಆತ ಓಪನಿಂಗ್ ಐತಿ.
क्षेत्रं केस्मि परिपालयन्तं विघ्नान शेषान पसारयन्तं वैश्वानराशा परिकल्पितेन श्रीक्षेत्रपालं बलिनाधिनोमि। ॐ आं क्रों ह्रीं क्लीं क्षेत्रं
ಶೇಡ್ಬಾಳಕ್ ಬಂದ ನರ್ಸರಿದ ಓಪನಿಂಗ್ ಎಲ್ಲ ಐತ್ರಿ. ಇಲ್ದ್ರೆ ಇಲ್ಲಿ ಕಬ್ಬ ಯಾವ ಥರ ತಯಾರು ಮಾಡ್ತಾರೋ ಹೇಳ್ತಾನಂತ ರೀ. ಮೊದಲಂದ್ರೆ ಕಬ್ಬ ಹೇಳ್ತಿದ್ ನೋಡಿ, ಕಬ್ಬ ಎಲ್ಲ ಸುಲ್ಕೋತಾರ ರೀ. ಸುಲ್ಕೊಂದಿಲ್ದ್ರೆ ಇಲ್ಲಿ ಸಣ್ಣ ಕಟ್ ಮಾಡ್ತಾರು. ಇದೇ ನೋಡಿದ್ವಿ ನೋಡ್ರಿ, ಇಲ್ಲಿ ನಡು ಮಿಡ್ ಕಟ್ ಮಾಡ್ತಾರೆ. ಈ ಕಡೆ ಬಿ ಕರೆಕ್ಟ್ ಇರ್ಬೇಕು, ಆ ಕಡೆ ಕರೆಕ್ಟ್ ಮಾಡ್ಕೊಂಡ ನಡ್ರಿ ಮಿಡ್ ಕಟ್ ಮಾಡ್ತಾರೆ ರೀ.
ಇವು ಕಟ್ ಮಾಡ್ಕೊಂಡಿದ್ದಾವ ಈಗ.
ಹಾಂ.
ಇದನ್ನ ಈ ಇಟ್ಕೋತಾವ ನಾವೀಗ. ಈಗ ಮ್ಯಾಕ್ ಕಣ್ಣು ಹೋಗಂಗ ಒಂದು ಸೈಡ್ ಎಲ್ಲ ಇಟ್ಕೊಂಡ ಇದ್ರ ಮ್ಯಾಗ ಮತ್ತೊಮ್ಮೆ ಕೊಕೊಪಿಟ್ ಹೊಡೆದ ಇಂಥ ಓಲಲ್ಲಿ ಬಟ್ಟಿ ಹಚ್ತಾವ.
ಹಾಂ, ಬಟ್ಟಿಗೆ ಹಾಕ್ತೀರಿ.
ಹಾಂ, ಬಟ್ಟಿ ಹಚ್ಚಿದ ಮ್ಯಾಗ ಎಲ್ಲ ಒಂದ ಥರ ಲೆವೆಲ್ ಇಟ್ಕೊಂಡು ಅದ್ರ ಮ್ಯಾಗ ಮತ್ತೊಂದು ಟ್ರೇ ಡಬ್ಬ ಅಕ್ಕಿ ಕುಲ್ಲ ಟ್ರೇ ಇಂಥತನ ತಾಡ್ಪತ್ರಿಲೇ ನಾವು ಪ್ಯಾಕ್ ಮಾಡ್ತೇವೆ.
ಹಾಂ, ಪ್ಯಾಕ್ ಮಾಡ್ತೀರಿ.
ಹಾಂ, ಪ್ಯಾಕ್ ಮಾಡಿ 8 ದಿನಲೇ ಓಪನ್ ಮಾಡ್ತೇವೆ ಎಳನ.
ಪ್ಯಾಕ್ ಮಾಡಿ. ಹಾಂ,
ಓಪನ್ ಆದ ಪಟ್ಟಿಗೆ ನಾವು ಯಾವ್ದು ಬೇಕಾದ ಸ್ಪ್ರೇ ಮಾಡ್ಕೊಂಡು ಇದನ್ನ ಮಾಡಿ ಒಂದು 20-25 ದಿನ ನರ್ಸರಿಗೆ ಇಟ್ಕೊಂಡು ಅದಕ್ಕೆ ಏನೇನು ಬೇಕು ಅದಕ್ಕೆಲ್ಲ ವ್ಯವಸ್ಥಿತ ಇದನ್ನ ಮಾಡಿ ಮುಂದೆ 30 ದಿನ ಮುಂದಿನ ಬಂದು ಡೆಲಿವರಿ ಕೊಡ್ತೇವೆ.
ಇದ್ರಾಗ ಎಷ್ಟು ನಾವು ತರು ಅಂದ್ರೆ ತರು ಬರ್ತಾವೆ ಎಷ್ಟು ಇದ್ರ?
ಇವು 70 ಬರ್ತಾವೆ.
70 ತರು ಬರ್ತಾವ.
ಹಾಂ.
70ರಾಗ ಇದನ್ನ ಭೀ ಆಗ್ತಾವು?
ಹಾಂ, ಹೋಗ್ತವ್ರಿ. ಕೆಲವು ಬಾದ್ ಭೀ ಆತವ್ರಿ.
ಹಾಂ.
ಬಾದ್ ಅದ ಮಾಡ್ತಾರೆ, ಅದನ್ನ ತೆಗೆದ ಶಾರ್ಟಿಂಗ್ ಮಾಡಿ ಚಲೋ ಹಾಕಿ ಕರೆಕ್ಟ್ ಎಲ್ಲ 70 ತರು ಕರೆಕ್ಟ್ ಆಗೋಂಗೆ ಮಾಡ್ತೇವೆ.
ಮಾಡಿ ಕಸ್ಟಮರ್ ಕೊಡ್ತೀರಿ?
ಕಸ್ಟಮರ್ ಡೆಲಿವರಿ ಕೊಡ್ತೀವಿ.
ಹಾಂ.
ಇದು ನಮ್ಮ ಸಿದ್ದೇಶ್ವರ ನರ್ಸರಿ ಐತ್ರಿ. ಶೆಡ್ಬಾಳದಿಂದ ಉಗಾರ್ ರೋಡ್ಗೆ 2 ಕಿಲೋಮೀಟರ್ ಮ್ಯಾಗ ರೈಟ್ ಸೈಡ್ ನಮ್ಮ ನರ್ಸರಿ ಬರ್ತೀರಿ. ಮತ್ತು ಇಲ್ಲಿ ನಮ್ಮಲ್ಲಿ ಎಲ್ಲ ಥರದ ಕಬ್ಬಿನ ಥರದ್ದು ತರುಗಳು ಸಿಗ್ತಾವೆ ರೀ. ಯಾರಿಗೆ ಭೀ ರೈತರಿಗೆ ಬೇಕಾದ್ರೆ ನಮ್ಮ ಸ್ಕ್ರೀನ್ ಮ್ಯಾಗ ಕಾಣ್ತಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ.
ನರ್ಸರಿದಿಂದ ಮನೆಗೆ ಬಂದು ಪಪ್ಪನ ಪರಾಳ ಮಾಡಿ ಸ್ವಲ್ಪ ಟೈಮ್ ಇತ್ತ ನಾನು ಮಲ್ಕೊಂಡಿನಿ ರೀ. ಮಲ್ಕೊಂಡಾದ್ಮೇಲೆ ಇವಾಗ ಆಕಳ ತೊಳಿತೈತ್ರಿ. ಯಾಕಂದ್ರೆ ಇವತ್ತು ಶ್ರಾವಣ ಮೊದಲನೇ ಸೋಮವಾರಲ್ಲೇ, ಅದಕ್ಕೆ ಮಮ್ಮಿ ಹರಿವತ್ತು ಹೋಗುವಾಗ ಆಕಳ ತೊಳಿರಿ ಅಂತ ಹೇಳಿ ಹೋಗಿಡ್ರಿ. ಆ ಥರ ಈಗ ತೊಳೆಯವಿದನ್ ರೀ. ಅಷ್ಟ ಅಂದ್ರೆ ಒಬ್ಬರು ದಾದಾ ಫೋನ್ ಮಾಡಿರಿ, ಪೊಲೀಸರು ದಾದಾ. ಅವ್ರು ಇಲ್ದಿದ್ರೆ ಇಲ್ಲಿ ಸಿದ್ದರಾಮಯ್ಯ ಬರೋರು ಅಲ್ಲಿ ಜುಗುಳ್ಕ, ಅದಕ್ಕೆ ಅವರು ಇಲ್ಲಿ ಬೈಂದ ಇರ್ತಾರೆ, ನನ್ನ ವೀಡಿಯೋಸ್ ನೋಡ್ತಾರೆ. ಹಿಂದ್ಗಿಲೊಮ್ಮೆ ಕಾಂಟ್ಯಾಕ್ಟ್ ಮಾಡಿರಿ ನನ್ನ, ಅವ್ರಿಗೆ ನಂಬರ್ ಇತ್ತು. ಇವಾಗ ಮತ್ತೆ ಕಾಲ್ ಮಾಡಿರಿ, ನಿಮ್ಮ ಊರ ಹತ್ಯಾಗ ಬಂದವ್ರು ಜುಗುಳ್ದಾಗ ಬಂದು ಭೇಟಿ ಆಗ್ರಿ ಅಂತ. ಅವ್ರು ಭೇಟಿಯಾಗಿ ಹೋಗೋಣ್ರಿ ಅಂತ. ಭೇಟಿಯಾಗಿ ಬಂದು ನೋಡ್ನು ಟೈಮ್ ಸಿಗ್ತಾರೆ ಆಕಳ ತೊಳಿನ್ರಿ, ಇಲ್ಲ ಮುಂದಿನ ಸೋಮವಾರ ತೊಳಿಕ್ ಬರ್ತಂತ. ಮತ್ತೊಂದು ಏನು ಹೇಳ್ರಿ, ಇವತ್ತು ವಿಡಿಯೋ ಬಿಟ್ಟನ್ರಲ್ಲೇ ಅದ್ರ ಎಟ್ಟಾರ್ರಿ 2.5 ತಾಸ್ದಾಗ ಒಟ್ರಿ 1,000 ಮಂದಿ ನೋಡಿದಾರೆ ಇನ್ನು ಯೂಟ್ಯೂಬ್ದು ವಿಡಿಯೋ ರೀ. ಇನ್ಸ್ಟಾಗ್ರಾಮ್ ತಸ್ಕು 1.5 ಲಾಖ 2 ಲಾಖ ಮಂದಿ ಸಹಜ ಬಂದಿಂದ ನೋಡ್ತಾರೆ ರೀ. ಆದ್ರೆ ಯೂಟ್ಯೂಬ್ ಅಂದ್ರೆ ಇದು ಫಸ್ಟ್ ಟೈಮ್ ನೋಡ್ರಿ, 2.5 ತಾಸ್ನಾಗ 1,000 ಮಂದಿ ನೋಡಿತ್ತು ಯೂಟ್ಯೂಬ್ ವಿಡಿಯೋ. ಹಿಂಗೆ ಹೆಚ್ಚಾಕೋದಾಗಲಿ ವ್ಯೂಸ್ ರೀ. ಇನ್ನು ಡೈಲಿ ಇಲ್ದಿದ್ರೆ 1 ಗಂಟೆ ಫಿಕ್ಸ್ ಬಿಡೋದಂದ್ರೆ ಅಪ್ಲೋಡ್ ಮಾಡ್ತಾನು. ಆ್ಯಂಡ್ ಇನ್ನಿದ್ರೆ ಸ್ವಲ್ಪ ಈಗ ಎದ್ದಾನ್ರಿ, ಮೂತೆಲ್ಲ ತೊಗೊಂಡು ಫ್ರೆಶ್ ಆಗಿ ಪಪ್ಪ ಬರ್ತಾರೆ, ಪಪ್ಪ ಚಾಟ್ ಮಾಡಿಕೊಟ್ಟು ನರ್ವಿ ಸ್ವಲ್ಪ ಚಾ ಕೊಡು, ಜುಳ್ಕೊ ಭೇಟಿಯಾಗಿ ಬರೋಣ್ರಿ. ಇಲ್ಲ ಜುಗುಳ್ಕ ಹೋಗಿ ಅವ್ರು ಪೊಲೀಸರಿಗೆ ಭೇಟಿಯಾಗಿ ಬೇನ್ರಿ. ಆದ್ರೆ ವಿಡಿಯೋ ಮಾಡಲಿಲ್ಲ ರೀ, ಯಾಕಂದ್ರೆ ಅವ್ರದ್ದು ಏನೋ ಒಂದು ಪೊಲೀಸರು ಸ್ಟ್ರಿಕ್ಟ್ ರೂಲ್ಸ್ ತೆಗೆದಾರತ್ತಾರೆ. ಏನಂದ್ರೆ ಡ್ಯೂಟಿ ಮ್ಯಾಗ ಇದ್ದಾಗ ಇಲ್ದ್ರೆ ವಿಡಿಯೋ ಮಾಡೋದಿಲ್ಲ ಅಂತ, ಸೋಷಿಯಲ್ ಮೀಡ್ಯಾದಾಗ ವಿಡಿಯೋ ಮಾಡಬೇಡ್ರಿ ಅಂತ ರೂಲ್ಸ್ ಐತೈತ್ರಿ. ಅದಕ್ಕೆ ವಿಡಿಯೋ ಎಲ್ಲ ಏನು ಮಾಡಲಿಲ್ಲ ರೀ, ಅವ್ರದ್ದು ವಿಡಿಯೋ ತೊಗೊಲಿಲ್ಲ ಅವ್ರನ್ನ. ಅದನ್ನ ಅಲ್ಲಿ ಇದನ್ನ ಗಾಡಿ ಒಳಗೆ ನೋಡಿದ್ರಲ್ಲ ಅವತ್ತು ವಿಡಿಯೋ ಮಾಡ್ಕೊಂಡ್ರಿ. ಆ್ಯಂಡ್ ಇವಾಗ ಇಲ್ದಿದ್ರೆ ನಮ್ಮ ದಾದಾ ಇದಾರಲ್ಲ ಟೆಕ್ಕಿ ಸೋಮ್ಸ್ ಕನ್ನಡ, ಅವ್ರ ಜೊತೆ ಮುಂಗ್ಸ್ರು ಮಲ್ಲೇ ಹೋಗಿ ಬಂದ್ರತ್ರಿ. ಇವತ್ತೆಲ್ದ್ರ ಮೊದಲನೇ ಸೋಮವಾರ ಐತ್ರಲ್ಲ, ಅದಕ್ಕೆ ಅನ್ನ ಹೋಗಿ ಹೊಂಟಿದಾರೆ ರೀ. ಹಂಗೆ ನಮಗೂ ಬಾ ಅನ್ನತ್ತಾರು, ಹೋಗಿ ಬರೋಣ್ರಿ. ಅದು ಹೋಗಿ ನಡ್ರಿ, ಟೈಮ್ ಇಲ್ದ್ರ 6:30 ಐತ್ರಿ. ಹೋಗಿ ಜಲ್ದಿ ಬಂದು ವಾಯ್ಸ್ ರೆಕಾರ್ಡ್ ಮಾಡಿ ಎಲ್ಲ ವೀಡಿಯೋ ಎಡಿಟ್ ಮಾಡಿ ಬಿಟ್ಬಿಟ್ರಿ. ಇಲ್ಲದ್ರ ಗುಡಿ ಬಂದು ರೀ, ಸ್ಟ್ರೇಟ್ ಇಲ್ಲಿ ಮುಂದೆ ಗುಡಿ ಐತಿ, ಗಾಡಿ ಭೀ ಪಾರ್ಕ್ ಮಾಡಿದವು. ಇಲ್ಲ ಹೋಗಿ ದೇವ್ರ ದರ್ಶನ ತೊಗೊಂಡ್ರಿ ಆತ. ಇಲ್ಲಿ ನೋಡ್ರಿ ಟೆಕ್ಕಿ ಸೋಮ್ಸ್ ಬಾಯ್ ಹೋಗ್ರಿ ಅಂತ.
ಈಗ ಟೈಮ್ 9 ಗಂಟೆ ಐತಿ. ಮಮ್ಮಿ ಇಲ್ದಿದ್ರೆ ಚಪಾತಿ ಮಾಡತ್ತಾರು. ಮಸ್ತ್ ಊಟ ಮಾಡತ್ತೆ, ಊಟ ಮಾಡಿ ವ್ಲಾಗ್ ಎಡಿಟ್ ಮಾಡ್ರಿ ಆತ. ಮತ್ತು ಒಂದು ಚಾರ್ಜರ್ ಒಂದು ತರ್ಬೇಕಾಯ್ತು ರೀ. ಅದು ವ್ಲಾಗ್ ಇದನ್ನ ಕ್ಯಾಮ್ರಾ ಐತಿ ನೋಡಿ, ಕ್ಯಾಮ್ರಾ ಬ್ಯಾಟ್ರಿ ಚಾರ್ಜರ್ ತೊಗೊಂಡು ತರ್ಬೇಕಾಯ್ತು ರೀ. ಈಗ ಚಾರ್ಜಿಂಗ್ ಹೆಂಗೆ ಮಾಡ್ತಾನಂದ್ರೆ ರೀ, ಕ್ಯಾಮ್ರಾದಾಗ ಬ್ಯಾಟ್ರಿ ಹಾಕಿ ಕ್ಯಾಮ್ರಾ ಚಾರ್ಜಿಂಗ್ ಮಾಡಿದ್ರೆ ಬ್ಯಾಟ್ರಿ ಚಾರ್ಜಿಂಗ್ ಆಗುತ್ತೆ ರೀ. ಆ ಟೈಪ್ ಮಾಡ್ತಾನು. ಅದ್ರಾಗ ಸೆಪ್ರೇಟ್ ಒಂದು ಚಾರ್ಜರ್ ಸಿಗ್ತೈತಿ ರೀ, ಚಾರ್ಜಿಂಗ್ ಇರ್ತೈತಿ. ಅದ್ರಾಗ ಇಲ್ದಿದ್ರೆ ಒಂದು ಹಿಂಗೆ ಇದ್ರಾಗಲ್ಲಿ ಇರ್ತೈತಿ ರೀ, ಪಿನ್ನಾಗಲ್ಲಿ ಇರ್ತೈತಿ. ಅದ್ರ ಮ್ಯಾಗ ಹಿಂಗೆ ಬ್ಯಾಟ್ರಿ ಹಾಕಿರ್ತೋರಿ, ಆಟೋಮೆಟಿಕ್ ನಾವು ಕ್ಯಾಮ್ರಾ ತೊಗೊಂಡು ಹೊರಗಾದ್ರೂ ಚಾರ್ಜಿಂಗ್ ಆಗ್ತೈತಿ ರೀ. ಮತ್ತೊಂದು ಎಕ್ಸ್ಟ್ರಾ ಕ್ಯಾಮ್ರಾ ಬ್ಯಾಟ್ರಿ ಐತಿ, ಅದು ಚಾರ್ಜಿಂಗ್ ಆಗ್ತೈತಿ ರೀ. ಅದ್ರ ಸಲುವಾಗಿ ಅದೊಂದು ತರಕ ಬೇಕಾಯ್ತು ರೀ. ಆದ್ರೆ ಅದೊಂದು ಸ್ವಲ್ಪ ತುಟ್ಟೈತಿ. ಈಗ ಮಿನಿಮಮ್ ಒಂದು 2000ದಿಂದ 2000 3,500 ರೂಪಾಯಿ ಐತ್ರಿ ಅದಕ್ಕೆ ಪ್ರೈಸ. ಅದೊಂದು ತರಕ ಬೇಕಾಯ್ತು ರೀ. ಯಾಕಂದ್ರೆ ಎಲ್ಲರೂ ಟ್ರಾವೆಲ್ಗೆ ಹೋಗಿ ಹೆಂಗೆ ಆಕೈತಲ್ರಿ, ಈಗ ಹೊರಗೆ ವ್ಲಾಗ್ ಮಾಡ್ಕೊಂಡಿರ್ತಾನೆ ರೀ. ಅವೆಲ್ಲ ಸ್ವಲ್ಪ ಒಂದು ಅರ್ಧಕ್ಕೆ ಚಾರ್ಜಿಂಗ್ ಇರ್ತಿದ್ರಾಗ ರೀ. ಮತ್ತೊಂದು ಇಲ್ಕ ಚಾರ್ಜಿಂಗ್ ಹಾಕ್ಬೇಕಂತಾನೆ ರೀ. ಅದ್ರ ಕ್ಯಾಮ್ರಾನ ವೀಡಿಯೋ ಮಾಡ್ಬೇಕಲ್ಲ ರೀ, ಅದಕ್ಕೆ ಚಾರ್ಜಿಂಗ್ ಹಾಕೋದು ಆಗಲ್ಲ ರೀ. ಅದ್ರ ಸಲುವಾಗಿ ತಾತ ತಗೋರಿ, ಎಲ್ಲ ಹೊರಗೆ ಹೋಗ್ತೀನಿ, ಮತ್ತೊಂದು ಬ್ಯಾಟ್ರಿ ಚಾರ್ಜಿಂಗ್ ಹಾಕಿ ಹೋಗಿ ಬರ್ತೀನಿ ಮನ್ಯಾಗ. ಆ ಟೈಮ್ ಮಾಡ್ಬೇಕಂತ ಪ್ಲ್ಯಾನ್ ಐತಿ ನೋಡ್ರಿ. ಆತ ಇನ್ನೊಂದು ಥೋಡಿಂದ ತರ್ಸುನ್ರಿ ಅದೊಂದು. ಈಗ ಅದ್ರ ಸ್ವಲ್ಪ ಭಾಳ ಯೂಸ್ ಐತ್ರಿ. ಅದಕ್ಕೆ ಇಲ್ದಿದ್ರೆ ಯಾವ್ದಾರ ಒಂದು ಪೇಮೆಂಟ್ ಬರ್ತದೆ ತಗೋರಿ, ಎಲ್ಲಿದ್ರೆ ಅದನ್ನ ಆರ್ಡರ್ ಹಾಕಿ ಬಿಡ್ರಿ. ಆ್ಯಂಡ್ ಇವತ್ತಿನ ವ್ಲಾಗ್ನು ಇಲ್ಲೇ ಎಂಡ್ ಮಾಡ್ತಾನೆ ರೀ. ವ್ಲಾಗ್ ಎಲ್ಲ ಸನ್ಸ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ಹೊಡಿದಾಗ ರಾಧೆ ರಾಧೆ.